ಆಗ ತುಂಬ ತುಂಬ ಕ್ರೋಸ್, ತುಂಬ ಸಿಟ್ಟು ಮಾಡೋರು. ಆ ಟೈಮಲ್ಲಿ ರೆಗ್ಯುಲರ್ ಹೋಗುವಂಥ ಜನ ಇರ್ತಿದ್ರು, ಅವ್ರು ಎದುರಿಗೆ ಬರ್ತಿತ್ತಿಲ್ಲ ಗುರುನಾಥರಿಗೆ. ನಾವು ಎದುರು ಸಿಕ್ಬಿಟ್ರೆ ನಮ್ಮದೆಲ್ಲ ಸ್ಕ್ಯಾನ್ ಆಗ್ಬಿಡೋದು, ನಮ್ಮದು ಹುಡುಕೆಲ್ಲ ಗೊತ್ತಾಗ್ಬಿಡೋದು, ಬೈದ್ಬಿಡೋರು, ಹೀಗೆ ಮಾಡಿದ್ದೇನೆ, ಹಾಗೆ ಮಾಡಿದ್ದೆ, ಇದು ಮಾಡಿದ್ದೆ ಅಂತೆಲ್ಲ ಹೇಳೋರು. ಎಲ್ಲರ ಎದುರಿಗೆ ಮರ್ಯಾದೆ ತೆಗಿಬಿಡೋರು. ನಕ್ಬಿಡ್ದು ಗುರುನಾಥ ಜೋರ ನಗ್ತಿದ್ದಾರೆ. ಅಷ್ಟು ಸಿಟ್ಟಾದರೂ ಒಂದೇ ನಿಮಿಷಕ್ಕೆ ರಿವರ್ಸ್ ಜೋರ ನಕ್ಕಿ, ಅಯ್ಯ ಕಿಟ್ಟಪ್ಪ, ಈ ಕಿಟ್ಟಿ ನಾನು ಹೊಡಿಬೇಕು ಅಂತ ಗಾರೆ ಮನೆ ಕಿಟ್ಟಿ ಅನ್ಕಣಿ ಅನ್ಕಣಿ.
ನನಗೆ ವಿಶೇಷವಾಗಿ ಏನು ಮಾಡಿದ್ರು, ನನ್ನ ಕನ್ನಡ ಸಬ್ಜೆಕ್ಟ್ಗೆ ಒಬ್ಬರು ಟೀಚರ್ ಇದ್ದರು ಅಲ್ಲಿ ಆಗಾಗಲೇ. ನನಗೆ ಥರ್ಡ್ ಲ್ಯಾಂಗ್ವೇಜ್ ಕನ್ನಡ ಟೀಚರ್ ಅಂತ ಒಂದು ಸ್ಪೆಷಲ್ ಪೋಸ್ಟ್ ಕ್ರಿಯೇಟ್ ಮಾಡಿ ಅದನ್ನು ಅಪ್ರೂವಲ್ ಮಾಡಿಸ್ಕೊಂಡು, ಡಿಪಾರ್ಟ್ಮೆಂಟಿಂದ ಅಪ್ರೂವಲ್ ಮಾಡಿಸ್ಕೊಂಡು, ನನಗೆ ಯಾವುದೇ ಕಾಲ್ ಪೇಪರ್ ಕಾಲ್ ಮಾಡ್ದಲೇ ನನ್ನನ್ನು ಅದು ಕರೆದುಬಿಟ್ಟು ನಿನಗೆ ಕೆಲಸ ಕೊಟ್ಟಿದ್ದೀನಿ ಅಂತ ಕೊಟ್ಟರು.
ಇನ್ನೊಂದು ನನ್ನ ಸ್ನೇಹಿತ ಕೃಷ್ಣಮೂರ್ತಿ ಅಂತ, ಗಾರೆ ಮನೆ ಕೃಷ್ಣಮೂರ್ತಿ ಅಂತ ನಮ್ಮ ಊರಲ್ಲೇ ನನ್ನ ಸ್ನೇಹಿತ, ಬಾಲ್ಯ ಸ್ನೇಹಿತ. ಅವ್ರ ವ್ಯವಹಾರದಲ್ಲಿ ಸ್ವಲ್ಪ ಲಾಸ್ ಆಗಿತ್ತು, ಇನ್ನು ವ್ಯವಹಾರ ಮಾಡ್ತಿದ್ದ. ತುಂಬ ಬೇಗ ಮೇಲಕ್ಕೆ ಬರಬೇಕು ಅಂತ ಹುಮ್ಮಸ್ಸು, ವ್ಯವಹಾರ ಮಾಡ್ತಿದ್ದ, ಚೆನ್ನಾಗಿ ವ್ಯವಹಾರ ಮಾಡ್ತಿದ್ದ. ನಮ್ಮದೇನು ಅಂದರೆ ಗುರುನಾಥರು ಯಾವುದಾದ್ರು ವಿಷಯಕ್ಕೆ ತುಂಬ ಸಿಟ್ಟಾಗ್ಬಿಡೋರು. ಯಾರ್ಯಾರೋ ಪಾಪಿಷ್ಟ್ರುಗಳು ತುಂಬ ಪಾಪ ಮಾಡ್ಕೊಂಬಂದವರು ಅಂತಂದೆಲ್ಲ ಕಂಡ್ರೆ ಆಗ್ತಿತ್ತಿಲ್ಲ ಆ್ಯಕ್ಚುಲಿ. ಆಗ ತುಂಬ ತುಂಬ ಕ್ರೋಸ್, ತುಂಬ ಸಿಟ್ಟು ಮಾಡೋರು. ಆ ಟೈಮಲ್ಲಿ ರೆಗ್ಯುಲರ್ ಹೋಗುವಂಥ ಜನ ಇರ್ತಿದ್ರು, ಅವ್ರು ಎದುರಿಗೆ ಬರ್ತಿತ್ತಿಲ್ಲ ಗುರುನಾಥರಿಗೆ. ನಾವು ಎದುರು ಸಿಕ್ಬಿಟ್ರೆ ನಮ್ಮದೆಲ್ಲ ಸ್ಕ್ಯಾನ್ ಆಗ್ಬಿಡೋದು, ನಮ್ಮದು ಹುಡುಕೆಲ್ಲ ಗೊತ್ತಾಗ್ಬಿಡೋದು, ಬೈದ್ಬಿಡೋರು, ಹೀಗೆ ಮಾಡಿದ್ದೇನೆ, ಹಾಗೆ ಮಾಡಿದ್ದೆ, ಇದು ಮಾಡಿದ್ದೆ ಅಂತೆಲ್ಲ ಹೇಳೋರು. ಎಲ್ಲರ ಎದುರಿಗೆ ಮರ್ಯಾದೆ ತೆಗಿಬಿಡೋರು. ಅದಕ್ಕೆ ನಾವೇ ಮಾಡಿದ್ವಿ, ಅವ್ರು ಸಿಟ್ಟಾಗಿದ್ದಾಗ ರೆಗ್ಯುಲರ್ ಹೋಗೋರು ಯಾರೂ ಹೆಚ್ಚು ಕಮ್ಮಿ ಇರ್ತಿತ್ತಿಲ್ಲ. ಅಥವಾ ವಯಸ್ಸಾದವರು, ಹೆಂಗೆ ಹೆಣ್ಮಕ್ಳು ಕೂಡ ಅಕ್ಕಪಕ್ಕ ಇರೋರು ಇರ್ತವೆ, ನಮ್ಮಂಥವ್ರು ಪ ಯುವಕರು ಥರದವ್ರು ಇದ್ದಾರೆಲ್ಲ ದಾರಿ ಬಿಟ್ಬಿಡ್ತಿದ್ದು. ಮತ್ತು ಅವ್ರು ಕೂಲ್ ಆದಮೇಲೆ ಮತ್ತೆ ಬಂದು ಮತ್ತೆ ಬಂದು ನಿಧಾನಕ್ಕೆ ಸೇರ್ಕತ್ತಿದ್ದು. ಅವತ್ತೇನಾಗ್ಬಿಟ್ಟಿದೆ, ಯಾವುದೋ ವಿಷಯಕ್ಕೆ ಗುರುನಾಥ್ ತುಂಬ ಸಿಟ್ಟಾಗ್ಬಿಟ್ಟಿದ್ದಾರೆ, ರಾಂಗ್ ಆಗ್ಬಿಟ್ಟಿದ್ದಾರೆ, ಯಾರನ್ನೋ ಬೈತಿದ್ದಾರೆ, ನಾವೆಲ್ಲ ಜಾಗ ಖಾಲಿ ಮಾಡಿಬಿಟ್ಟು. ನಮ್ಮ ಗಾರೆ ಮನೆ ಕೃಷ್ಣಮೂರ್ತಿ ಏನಾಗ್ಬಿಟ್ಟಿದ್ದಾರೆ, ಸ್ವಲ್ಪ ಬುಕ್ ಓದೋ ಹ್ಯಾಬಿಟ್ ಇದೆ, ಎಲ್ಲ ಓದ್ಬಿಟ್ಟಿದ್ದಾರೆ. ಅವಧೂತರಿಕೆಯಲ್ಲಿ ಒದೆ ತಿಂದ್ಬಿಟ್ರೆ ನಾವೆಲ್ಲ ಕಳಿಸಿದ್ದೆ ಕಳ್ಕೊಂಡಿದ್ದೆಲ್ಲ ಕಳಿಸ್ಬೋದು, ಮತ್ತು ನಾವು ಕೋಟ್ಯಾಧೀಶ್ವರ ಆಗ್ಬೋದು ಅಂತ ಏನೋ ಅಂತ ಇದಾಗ್ಬಿಟ್ಟಿದೆ. ಅವ್ರು ಅದೇ ಲೆಕ್ಕದಲ್ಲಿ ಮಖ ಕೆನ್ನೆ ಹೊಡ್ಕೊಂಡು ಮಖದ ಹತ್ರಲ್ಲೇ ಕೂತ್ಬಿಟ್ಟಿದ್ದಾನೆ. ಕುರ್ಚಿ ಮೇಲೆ ಗುರುನಾಥ ಕೂತಿದ್ದಾರೆ, ಪಕ್ಕದಲ್ಲಿ ಕೂತ್ಬಿಟ್ಟಿದ್ದಾನೆ. ಗುರುನಾಥ ಸಿಟ್ಟು ಮಾಡ್ತೀರ, ಇವನು ಸಿಟ್ಟು ಮಾಡ್ದಂಗೆ ಹತ್ತು ಹತ್ರಕ್ಕೆ ಹೋಗ್ತೀನಿ, ಹತ್ರಕ್ಕೆ ಹೋಗಿ ಕೆನ್ನೆ ಹೊಡ್ತಾ ಇದ್ದಾನೆ, ಕೆನ್ನೆ ಹೊಡಿತಾರೆ ಇವರು ಸರಿಯಾಗಿ, ನಾ ಇವತ್ತು ನಾಳೆ ಬೆಳಗ್ಗೆ ವ್ಯವಹಾರ ಕೋಟ್ಯಾಧೀಶ್ವರ ಆಗೇ ಬಿಡ್ತೀನಿ ಅಂತ ಅವನ ಭ್ರಮೆ. ಆಮೇಲೆ ಅಟ್ಲೀಸ್ಟ್ ನೋಡಿ ಹತ್ತತ್ರಕ್ಕೆ ಬಂದಾಗ ಗೊತ್ತಾಗ್ಬಿಡ್ತು ಗುರುನಾಥರು ಹೇಳಬೇಕೆ, ಅವ್ನ ಮಕ ನೋಡಿ ಸ್ಕ್ಯಾನ್ ಮಾಡಿದ್ರು, ಜೋರಾಗಿ ಮಾಡಿ ಕಿಟಪ್ಪ ವಿನೆಲ್ಲ ಕಿಟಿ ಅಂತ ಕೂತ್ಕೊಂಡ್ರು. ನಾವೆಲ್ಲ ಒಟ್ಟಿಗೆ ಬೋರ್ಡ್ ಬಂದು ನಕ್ಬಿಡ್ದು ಗುರುನಾಥ ಜೋರ ನಗ್ತಿದ್ದಾರೆ. ಅಷ್ಟು ಸಿಟ್ಟಾದರೂ ಒಂದೇ ನಿಮಿಷಕ್ಕೆ ರಿವರ್ಸ್ ಜೋರ ನಕ್ಕಿ, ಅಯ್ಯ ಕಿಟಪ್ಪ ಈ ಕಿಟ್ಟಿ ನಾನು ಹೊಡಿಬೇಕು ಅಂತ ಗಾರೆ ಮನೆ ಕಿಟ್ಟಿ ಅನ್ಕಣಿ ಅನ್ಕಣೆಯ, ಹಾಂ ನಾನು ಹೊಡೆದೇನು ಅನುಕೂಲ ಆತ್ತೆ ಅಂತ ನಾನು ಪರ್ಮಿಷನ್ ಕೊಟ್ಟು ಕಣೆ, ಜಿ ಪಿ ಎ ಕೊಟ್ಟೀನಿ, ಹಿಂಗೆ ಹೊಲ್ ಮುರಿ ಹಂಗೆ ಹೊಡಿ ಅಂತ ನಗ್ತಿದ್ದಾರೆ. ಯಾಕೆ ಸರ್ ಅಂತ, ಯಾಕೆ ಕಣೆ ಹೊಡಿ, ನಾವು ಹೊಡೆದ್ಬಿಟ್ರೆ ಹಿಂಗೆ ಕರ್ಮ ಎಲ್ಲ ಇದೆ. ಇಲ್ಲ ಕಣೆ ಕಿಟಪ್ಪ, ನೀವು ಮಾಡಿ ನೀ ತೀರ್ಸಿ ನಿನ್ನ ಕರ್ಮಗಳನ್ನ ತೀರಿಸ್ಬೇಕು ಕಣೆ, ಒಳ್ಳೇದಾಗುತ್ತೆ ನಿಂಗೂ, ನಿಂಗೆ ಏನು ಕೆಟ್ಟದಲ್ಲ ಒಳ್ಳೇದಾಗುತ್ತೆ. ತಕ್ಷಣ ನಿಂಗೆ ಕೆನ್ನಿಗೆ ಹೊಡೆದ ತಕ್ಷಣ ನೀನು ಕೊಡ್ತೀವಿ ಶಾಲ ಕಣೆ ಅಂತಂದರು ನಕ್ಬಿಟ್ರು. ಈಗ ನಮಗೆ ಅದೆಲ್ಲರಿದ್ದಾರೆ ಬೆಂಗಳೂರು, ಅವನು ಪಾಪ ಕಿಚ್ಚಾಗಿ ಕೂತ್ಕೊಂಡ. ಹೌದು ಸರ್, ನಾನು ಎಲ್ಲ ಓದಿದ್ದೆ, ಕೇಳಿ ಈಗ ಚಂದ್ರಶೇಖರ ಭಾರತಿಗಳ ಕೈಲಿ ಯಾರೋ ಓದೇ ತಿಂದ ಭಾರಿ ಶ್ರೀಮಂತರಾಗ್ಬಿಟ್ರಂತೆ ಅಂತ ಹಂಗೆ ಓದಿದ್ದೆ ಅಂತ ಕೇಳ್ದೆ. ಆಮೇಲೆ ನಾ ಹೊಡಿಲ್ಲ ಕಣೆ, ಹಾಗೆಲ್ಲ ಹೊಡೆದು ನಿಮಗೆ ಕೊಟ್ಟಿದ್ದೆ ಇಷ್ಟ ಮಾಡೋದು ಕಣೆ, ನಾ ಇರೋದು ಹೊಡಿ ಎಲ್ಲ ತೀರ್ಸ್ಕೊಂಬಿಟ್ರೆ ಅಂತ.
ದೂರದಿಂದಲೇ ಆಶೀರ್ವಾದ ಮಾಡ್ತಕ್ಕಂಥದ್ದು ಇತ್ತು. ಭಾಳಷ್ಟು ಜನ ಅವ್ರು ನೋಡಿಲ್ಲದೆ ಇರೋರು ಹೇಳಿದ್ದಾರೆ, ನಾವು ಅವ್ರು ನೋಡಿರಲಿಲ್ಲ, ಇದನ್ನೆಲ್ಲ ಕೇಳ್ಕೊಂಡು ಬಂದಿದ್ದೀವಿ ಅಂತ. ಬೆಳಗಾವಿನ ಅಲೌಕಿಕ ಆಶ್ರಮ ಅಂತ ಒಂದಿದೆ, ಅಲ್ಲಿನ ಬಹಳ ದೊಡ್ಡ ಗುರುಗಳು ಅಂತ ಅನ್ಸ್ಕೊಂಡಿರೋರೆಲ್ಲ ಬಂದಿದ್ದರು. ಅಲ್ಲಿ ಬಂದು ಧ್ಯಾನ ಮಾಡ್ಕೊಂಡು ಹೋಗ್ತಾರೆ. ಯಾವುದೇ ಜಾತಿ ಭೇದ ಇಲ್ಲದೆ ಎಲ್ಲ ಗುರುಗಳು ಮಠಾಧೀಶರು ಅಂತ ಅನ್ಸ್ಕೊಂಡವರೆಲ್ಲ ಬರ್ತಾರೆ. ಗಂಟೆಗಟ್ಟಲೆ ಕೂತ್ಕೊಂಡಲ್ಲಿ ಧ್ಯಾನ ಮಾಡ್ಕೊಂಡು ಮನಸ್ಸು ಸಮಾಧಾನ ಆಯಿತು ಅಂತ ಹೋಗ್ತಾರೆ. ಮನೆ ಕಟ್ಟೋದಿರ್ಬೋದು, ವಿವಾಹದ ಸಂದರ್ಭ ಇರ್ಬೋದು, ಪರೀಕ್ಷೆ ಇರ್ಬೋದು, ವಿದ್ಯಾರ್ಥಿಗಳು ಪ್ರತಿನಿತ್ಯ ನೂರಾರು ಜನ ಬಂದು ಸಂತೋಷವಾಗಿ ಅಲ್ಲಿ ಇವರು ಹೇಗೆ ಹಂಚ್ತಾ ಇದ್ದರೋ ಆ ಹಣ್ಣನ್ನು ಬಿಸ್ಕತ್ತನ್ನು ತಗೊಂಡು ಅಲ್ಲಿ ಹೋಗ್ತಾರೆ. ಅಲ್ಲಿ ಅಲ್ಲಿರ್ತಕ್ಕಂಥವ್ರಿಗೆಲ್ಲರಿಗೂ ಕೊಟ್ಟು ನಮಸ್ಕಾರ ಮಾಡಿ ಖುಷಿ ಪಟ್ಕೊಂಡು ಬರ್ತಾರೆ. ಬಹುಶಃ ಅವರ ಸಂತೋಷಕ್ಕಿಂತ ಮಿಗಿಲಾದಂಥದ್ದು ಇನ್ನೇನಿದೆ. ಹಾಗಾಗಿ ಧನ್ಯ ಅಂತಕ್ಕಂಥದ್ದು ಮಾತು. ಇನ್ನು ತಮ್ಮ ಹತ್ರ ಇನ್ನೊಂದು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ವೈಯಕ್ತಿಕವಾಗಿರ್ತಕ್ಕಂಥ ವಿಷಯ. ಶಿಕ್ಷಕನಾಗಿ ಆದಮೇಲೆ ನಾನು ನಾನು ಕನ್ನಡದಲ್ಲಿ ವಿಶೇಷವಾಗಿ ಮೇಜರ್ ಕನ್ನಡ ತಗೊಂಡಿದ್ದೆ. ಕನ್ನಡ ಶಿಕ್ಷಕನಾಗಿಯೇ ಆಯ್ಕೆ ಆಯಿತು. ವಿಶೇಷವಾಗಿ ಏನಪ್ಪ ಅಂತಂದರೆ, ನನಗೆ ಮೂವತ್ತ ಐದು ಮೂವತ್ತ್ಮೂರನೇ ವರ್ಷ ಆಗ, ಅಷ್ಟೊತ್ತಿಗಾಗಲೇ ಹೈಸ್ಕೂಲ್ ಶಿಕ್ಷಕನಾಗಿ ಬಿಟ್ಟಿದ್ದೆ ಕೆಲಸಗಳನ್ನು. ಅಂದರೆ ನಮ್ಮ ಒಂದು ಜನರಲ್ ಕ್ಯಾಟಗರಿನಲ್ಲಿ ಇನ್ನೇನು ಒಂದು ಮೂರ್ನಾಲ್ಕು ತಿಂಗಳು ಮಾತ್ರ ಇತ್ತು, ಅಲ್ಲಿದ್ದರೆ ಸರ್ಕಾರಿ ಕೆಲಸ ಸಿಗ್ತಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಆ ಮುಸಲ್ಮಾನ್ ಮಹಿಳೆ ಏನಿದ್ದಾರೆ, ಆಜರಾ ಮೇಡಮ್ ಇದ್ದಾರಲ್ಲ, ಅವ್ರ ಶಾಲೆಗೆ ಹೋದೆ. ನಾನು ನೋಡಿದ ತಕ್ಷಣವೇ ಅವರು ಬನ್ನಿ ಕೂತ್ಕೊಳ್ಳಿ ಏನು ಅಂದರು. ಈ ಥರ ಹೇಳಿದ್ರು, ಬಂದಿದ್ದೀನಿ ಅಂತ ನನ್ನ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟೆ. ಸೋಮವಾರದಿಂದ ಕೆಲಸಕ್ಕೆ ಬನ್ನಿ ಅಂತ ಅಂದರು. ಅಷ್ಟೇ, ಇನ್ನೇನು ಹೇಳಿಲ್ಲ. ಆದರೆ ತಕ್ಷಣದಲ್ಲಿ ಅವರೇ ಎದ್ದು ಕಾಫಿ ಕೊಟ್ಟರು, ಫ್ಲಾಸ್ಕಿಗೆ ಕಾಫಿ ಕುಡ್ಕೊಂಡು ಸೋಮವಾರದಿಂದ ಬರೋಣ ಅಂತ ಹೋದೆ. ಅವತ್ತು ಇಂದಿರಾ ಗಾಂಧಿ ತೀರ್ಕೊಂಡು ದಿವಸ, ಆ ದಿವಸ ನಾನು ಶಾಲೆಗೆ ಹೋದ್ದು. ಅದಾದಮೇಲೆ ಈ ರೀತಿ ಆಯಿತು. ಸೋಮವಾರದಿಂದ ಶಾಲೆಗೆ ಹೋದೆ. ನಮ್ಮ ಚಿಕ್ಕಪ್ಪ ಒಂದು ಮಾತು ಹೇಳ್ತಾಯಿದ್ರು, ನೋಡಯ್ಯ ನೀನು ಏನು ಮಾಡ್ತೀಯೋ ಮಾಡು, ಅದನ್ನು ಪೂರ್ಣ ಶ್ರದ್ಧೆಯಿಂದ ಮಾಡು.
ನೀನೇನಾದ್ರು ಮಾಡು, ತೋಟ ನೋಡ್ಕೊಳ್ತೀಯಾ ಅದನ್ನೇ ಶ್ರದ್ಧೆಯಿಂದ ಮಾಡು, ಇಲ್ಲ ಇನ್ನೇನು ಕೆಲಸಕ್ಕೆ ಹೋಗ್ತಾ ಇದೆಯಾ ಹೋಗು, ಸಂತೋಷ, ಪೂರ್ಣ ಶ್ರದ್ಧೆ ಇಟ್ಕೋ ಅಂತಂದರು. ಅದನ್ನು ಅವತ್ತಿಂದಲೂ ನಾನು ಹಾಗೆ ಮಾಡ್ತಾಯಿದ್ದೆ. ಒಂದು ದಿನವೂ ಐದು ನಿಮಿಷ ಲೇಟಾಗಿ ಹೋಗಿರಲಿಲ್ಲ ಶಾಲೆಗೆ. ನೋಡಿ, ಅವರು ಅವತ್ತು ಹೇಳಿದ್ದಂಥದ್ದನ್ನು ನಾನು ಅವತ್ತಿಂದಲೂ ಪಾಲಿಸ್ಕೊಂಡು ಬಂದೆ. ಒಬ್ಬ ಶಿಕ್ಷಕನಾಗಿ ನನಗಂತೂ ಪರಿಪೂರ್ಣವಾದ ಸಂತೋಷ ಇದೆ. ಹಾಗೆ ಸಮಾಜದಲ್ಲಿ ಎಲ್ಲರಿಗೂ ಕೂಡ ಅಷ್ಟೇ ಇದೆ. ನನಗೆ ಅಷ್ಟು ಗೌರವವನ್ನು ಕೊಡ್ತಾರೆ ಒಬ್ಬ ಶಿಕ್ಷಕನಾಗಿ. ಮತ್ತು ಅವರು ನನ್ನನ್ನು ತೆಗೆದುಕೊಂಡ ತಕ್ಷಣ ಮೌಂಟನ್ ವ್ಯೂ ಇತಿಹಾಸದಲ್ಲಿ ಯಾರೊಬ್ಬರಿಗೂ ಅಷ್ಟು ಬೇಗ ಅಪ್ರೂವಲ್ ಮಾಡಿದ್ದಿಲ್ಲ. ಅದು ಏಡೆಡ್ ಇನ್ಸ್ಟಿಟ್ಯೂಷನ್ ಹೈಸ್ಕೂಲಲ್ಲಿ. ಮೊದಲನೇ ಡಿಸೆಂಬರ್ಗೆ ಸೇರಿಕೊಂಡಂಥ ಸಂದರ್ಭದಲ್ಲಿ ನವಂಬರ್ಗೆ ಹೋದೆ. ನವಂಬರ್ ಐದನೇ ತಾರೀಕಲ್ಲಿ ಹೋಗಿ ಸೇರಿಕೊಂಡೆ. ನವಂಬರ್ ಕಳೆದಾಗ ನಾನ್ನೂರ ಐವತ್ತು ರೂಪಾಯಿ ಕೊಟ್ಟರು ಸಂಬಳ. ಅವತ್ತಿನ ವಿಚಾರ ಜ್ಞಾಪಿಸ್ಕ ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿ. ನಾನೇನು ಮಾತಾಡಲಿಲ್ಲ, ಹಾಗೆ ಬಂದೆ. ಮತ್ತು ಡಿಸೆಂಬರ್ ಕಳೀತು, ಸಮಯಕ್ಕೆ ಸರಿಯಾಗಿ ಹೋಗ್ತಾಯಿದ್ದೆ. ಆರು ಏಳು ಪೀರಿಯಡ್ಗಳು ಪಾಠ ಮಾಡ್ತಾಯಿದ್ದೆ, ಅವ್ರು ಹೇಳಿದ ಕ್ಲಾಸ್ಗೆ ಹೋಗ್ತಾಯಿದ್ದೆ, ಎಲ್ಲ ನಡ್ಕೊಂಡು ಹಾಗೆ ಬಂದೆ. ಡಿಸೆಂಬರ್ ಕಳೀತು, ಐನೂರು ರೂಪಾಯಿ ಕೊಟ್ಟರು. ಅಷ್ಟೇ ಇಸ್ಕೊಂಡು ಐನೂರು ರೂಪಾಯಿನಲ್ಲೇ ಬಂದೆ. ಜನವರಿ ಬಂತು, ಎಂಬತ್ತೈದನೇ ಇಸ್ವಿ ಜನವರಿ ಪ್ರಾರಂಭ ಆಯಿತು. ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ನನ್ನನ್ನು ಆಫೀಸಿಗೆ ಕರೆದ್ರು. ಏನು ಅಂದ್ಕೊಂಡು ಹೋದೆ, ಹೊಸ ಫೈಲ್ ರಿಜಿಸ್ಟರ್ ತೆಗೆದುಬಿಟ್ಟು ಜನವರಿ ಒಂದನೇ ತಾರೀಕಿಂದ ಸೈನ್ ಮಾಡಿ ಅಂದರು. ನನಗೆ ಆಶ್ಚರ್ಯ ಆಗೋಯಿತು. ನನ್ನನ್ನು ಏಡೆಡ್ ಆಗಿ ಟೀಚರ್ ಅಂತ ತೊಗೊಂಬಿಟ್ರು, ಗೌರ್ಮೆಂಟ್ ಏಡೆಡ್ಗೆ ಟೀಚರ್ ಅಂತ ತೊಗೊಂಬಿಟ್ರು. ನನಗೆ ವಿಶೇಷವಾಗಿ ಏನು ಮಾಡಿದ್ರು, ನನ್ನ ಕನ್ನಡ ಸಬ್ಜೆಕ್ಟ್ಗೆ ಒಬ್ಬರು ಟೀಚರ್ ಇದ್ದರು ಅಲ್ಲಿ ಆಗಾಗಲೇ. ನನಗೆ ಥರ್ಡ್ ಲ್ಯಾಂಗ್ವೇಜ್ ಕನ್ನಡ ಟೀಚರ್ ಅಂತ ಒಂದು ಸ್ಪೆಷಲ್ ಪೋಸ್ಟ್ ಕ್ರಿಯೇಟ್ ಮಾಡಿ ಅದನ್ನು ಅಪ್ರೂವಲ್ ಮಾಡಿಸ್ಕೊಂಡು, ಡಿಪಾರ್ಟ್ಮೆಂಟಿಂದ ಅಪ್ರೂವಲ್ ಮಾಡಿಸ್ಕೊಂಡು, ನನಗೆ ಯಾವುದೇ ಕಾಲ್ ಪೇಪರ್ ಕಾಲ್ ಮಾಡ್ದಲೇ ನನ್ನನ್ನು ಅದು ಕರೆದುಬಿಟ್ಟು ನಿನಗೆ ಕೆಲಸ ಕೊಟ್ಟಿದ್ದೀನಿ ಅಂತ ಕೊಟ್ಟರು. ಅವತ್ತಿನಿಂದ ಸಂಬಳ ಬರೋ ಹಾಗೆ ಮಾಡಿದ್ರು, ಸರ್ಕಾರ ಸಂಬಳ ಬರೋ ಹಾಗೆ. ಇದು ಕೂಡ ಗುರುಗಳ ಆಶೀರ್ವಾದ ಅಂತ ನಾನು ಭಾವಿಸ್ಕೊಳ್ತೀನಿ. ಯಾಕೆಂದರೆ ಅವ್ರು ಹೇಳಿದರು, ನೀವು ಮಾಡೋದನ್ನು ಪ್ರಾಮಾಣಿಕವಾಗಿ ಮಾಡಪ್ಪ, ಎಲ್ಲ ಒಳ್ಳೆಯದಾಗತ್ತೆ ಅಂತ. ಹಾಗಾಗಿ ನನ್ನ ಇನ್ನೇನು ಮುಕ್ತಾಯ ಆಗುತ್ತೆ, ನಾನು ಜನರಲ್ ಮೆರಿಟಲ್ಲಿ ಸಿಕ್ಕದೇ ಇಲ್ಲ, ನಾನು ಇನ್ನೇನಿಲ್ಲ ಹೀಗೆ ಪ್ರೈವೇಟಲ್ಲಿ ಇರಬೇಕು ಅಂತಿದ್ರು ಬೇಕಾದಾಗ ಇವತ್ತಿಗೂ ನಾನು ಪೆನ್ಷನ್ ತಗೋತಾ ಇದ್ದೀನಿ, ಸರ್ಕಾರ ಸಂಬಳ ತಗೋತಾ ಇದ್ದೀನಿ. ಅದಕ್ಕೆ ಕಾರಣ ಹಜರಾ ಮೇಡಮ್ ಅವರು ನನಗೋಸ್ಕರ ಮಾಡಿದಂಥದ್ದು. ನಾನು ಯಾಕಪ್ಪ ಹಾಗೆ ಮಾಡಿದೆ ಅಂದರೆ, ನನಗೆ ಹೇಳ್ಕೊಟ್ಟದ್ದು ಇದು ಹೀಗೆ, ಅದನ್ನು ಪೂರ್ತಿ ನಂಬ್ಕಳೆಯ, ಅದನ್ನು ಪೂರ್ಣ ಸೇವೆ ಮಾಡಯ್ಯ, ಮಕ್ಕಳೇ ನಿನಗಿದು ಕಣಯ್ಯ ಅಂತ ಹೇಳ್ತಿದ್ರು. ಹಾಗೆ ನಾನು ಅಷ್ಟೇ ಓದ್ಕೊಂಡೆ. ಅಪ್ಪ ಮಕ್ಕಳಿಗೆ ಬಂದಿರತಕ್ಕಂಥ ಎಲ್ಲ ಸಮಸ್ಯೆ ಇದು ಮಾಡಿದೆ. ಮಕ್ಕಳು ನನ್ನ ಪ್ರೀತಿಸಿದರು. ಶಾಲೆ ಇತಿಹಾಸದಲ್ಲೇ ಯಾರಿಗೂ ಈ ರೀತಿ ಅಪ್ರೂವಲ್ ಮಾಡಿ ತಗೊಂಡಿದ್ದಿಲ್ಲ. ನಾನು ಆನಂತರ ಅವರಿಗೆ ಇಷ್ಟೆಲ್ಲ ಕಷ್ಟಪಟ್ಟು ನನಗೋಸ್ಕರ ಸಾವಿರಾರು ರೂಪಾಯಿ ಖರ್ಚು ಮಾಡಿ ನನಗೆ ಇಟ್ಕೊ ಕೊಡಿಸಿದ್ದೀರ ನನಗೆ ಅಂತ ಕೇಳಿ ದುಡ್ಡು ಕೊಡೋಕೆ ಹೋದರೆ, ಬೇಡಪ್ಪ, ನಿಮಗೆ ನಾವು ಕೊಡಬೇಕೆ ಹೊರತು ನಿಮ್ಮಿಂದ ನಾವು ತಗೋಬಾರ್ದು ಅಂತಂದು ಅವರು ತಗೊಳ್ಳಿಲ್ಲ. ಅವರು ಖರ್ಚು ಮಾಡಿ ದುಡ್ಡನ್ನು ತಗೊಳ್ಳಿಲ್ಲ. ಆ ರೀತಿ ನನಗೆ ಅನುಕೂಲ ಮಾಡಿಕೊಟ್ರು. ಇದೆಲ್ಲ ಗುರುಗಳ.
ಶ್ರೀ ಗುರುಭ್ಯೋ ನಮಃ.
ನಮ್ಮ ಸಖರಾಯಪಟ್ಟಣದ ವೆಂಕಟಾಚಲ ಗುರು ಮಹಾರಾಜರಿಗೆ ತೋರ್ಪಟಿಕೆ, ದಂಬಾಚಾರ, ಆಡಂಬರ ಇವೆಲ್ಲ ಯಾವುದೂ ಇರಿಸ್ತಿರ್ಲಿಲ್ಲ. ಒಂದ್ಸತಿ ಹಿಂಗೆ ಏನಾಯಿತು, ಬೆಂಗಳೂರಿಂದ ಒಬ್ಬ ಮನುಷ್ಯ ಬಂದ, ಸಿಕ್ಕಾಪಟ್ಟೆ ಕೋಟ್ಯಾಧಿಪತಿ. ಏನು ಕುಕ್ಕೆಗಟ್ಟಲೆ ಹಣ್ಣನ್ನು ಡಿಕ್ಕಿಲಿ ಹಾಕೊಂಬಂದಿದ್ದ. ಅವನ ಅಭ್ಯಾಸ ಏನು ಅಂತಂದರೆ, ನಾನು ಅವನು ನೋಡಿದ್ದೀನಿ, ಅವನ ಹೆಸರು ಹೇಳೋಕೆ ಇಷ್ಟಪಡಲ್ಲ. ಅವನು ಒಳ್ಳೆ ರಿಯಲ್ ಎಸ್ಟೇಟು ಅದು ಇದು ಏನೇನೋ ಬಿಸ್ನೆಸ್ ಮಾಡ್ತಾನೆ. ಅವನ ಬುದ್ಧಿ ಏನು ಅಂತಂದರೆ, ಯಾವುದೇ ದೇವಸ್ಥಾನಕ್ಕೆ ಹೋಗಿ ಏನಾರು ಕೊಟ್ಟರೆ ಒಂದು ಫೋಟೋ ಹೊಡ್ಸ್ಕೊಳ್ಳೋದು, ಇದು ಮಾಡ್ಕೊಳ್ಳೋದು, ಒಂದು ಅದನ್ನು ತೆಗೆದು ಫ್ರೇಮ್ ಮಾಡಿ ಹಾಕ್ಕೊಳ್ಳೋದು, ಒಂದು ಫ್ಯಾನ್ ಕೊಟ್ಟರೆ ಫ್ಯಾನಲ್ಲಿ ನಿನ್ನ ಹೆಸರು ಬರ್ಸ್ಕೊಳ್ಳೋದು, ದಾನ ಮಾಡಿದ್ದೀನಿ ಅಂತ, ಈ ಥರದ್ದೆಲ್ಲ ಸಿಕ್ಕಾಪಟ್ಟೆ ಅವ್ನಿಗೊಂದು ಸ್ವಲ್ಪ ಹುಚ್ಚು ಜಾಸ್ತಿ. ಆಮೇಲೆ ಕೈ ತುಂಬ ಉಂಗುರಗಳು ಹಾಕ್ಕೊಳ್ಳೋದು, ಆಮೇಲೆ ಯಾವುದೇ ಮಿನಿಸ್ಟ್ರುಗಳ ಹತ್ರ ಹೋದರು ಅವ್ರ ಹತ್ರ ಏನೋ ಸುಮ್ಮನೆ ಮಾತಾಡೋಕೆ ಹೋದ್ರು ಒಂದು ಫೋಟೋ ಹೊಡ್ಸ್ಕೊಂಡು ಮನೇಲಿ ಇಟ್ಕೊಳ್ಳೋದು ಪರಿಚಯ ಅನ್ನೋ ಥರ, ಈ ಥರದ್ದೆಲ್ಲ ಸ್ವಲ್ಪ ಹುಚ್ಚು ಆ ಮನುಷ್ಯನಿಗೆ. ಆಮೇಲೆ ದಾನ ಧರ್ಮ ಮಾಡಿದ್ರು ಅಷ್ಟೇ, ನಾಲ್ಕು ಜನಕ್ಕೆ ಗೊತ್ತಾಗಬೇಕು ಅನ್ನೋ ರೀತಿನಲ್ಲಿ ದಾನ ಧರ್ಮ ಮಾಡೋದು, ಒಂದು ಪೂಜೆ ಮಾಡಿದ್ರು ಅದನ್ನು ಹಾಕ್ಕೊಳ್ಳೋದು, ಇದೆಲ್ಲ ಒಂದು ಸ್ವಲ್ಪ ಅವನಿಗೂ ಇತ್ತು ಆ ಥರದ್ದೆಲ್ಲ. ಒಂದು ಸತಿ ಏನಾಯಿತು, ಕುಕ್ಕೆಗಟ್ಟಲೆ ಹಣ್ಣು ತಗೊಂಡು ಗುರುನಾಥ್ರ ಮನೆಗೆ ಬಂದ, ಕೆಳಗಡೆ ಇಳಿಸ್ದ, ಒಳಗಡೆ ಹೋಗಲೇ ಇಲ್ಲ. ಆ ಕಡೆ ಆಚೆ ಕಡೆಯಲ್ಲೇ ತುಂಬ ಜನ ಇದ್ದರು, ಅವ್ರೆಲ್ರಿಗೂ ಕೊಡ್ತಿದ್ದ, ಮಾವಿನ ಹಣ್ಣು ತಗೊಂಬಂದಿದ್ದ, ಎಲ್ರಿಗೂ ಕೊಡ್ತಿದ್ದ. ಆಮೇಲೆ ಗುರುನಾಥರು ಒಳಗಡೆನೆ ಕೂತಿದ್ರು, ಎಲ್ಲ ಗಮನಿಸ್ತಿದ್ರು ಅವನನ್ನು, ಅವನ ಒಂದು ಆಟ ಟೋಪ ಭಯಂಕರನ್ನೆಲ್ಲ ಒಳಗಡೆಯಿಂದನೇ ಗಮನಿಸ್ತಿದ್ರು. ಆಮೇಲೆ ಗುರುನಾಥರು ಒಳಗಡೆಯಿಂದ ಎದ್ದವರೇ ಸೀದಾ ಆಚೆ ಕಡೆ ಬಂದ್ಬಿಟ್ಟು, ಏನಯ್ಯ ಏನು ಮಾಡ್ತಿದ್ಯಾ ಅಂತ. ಗುರುಗಳೇ ಎಲ್ರಿಗೂ ಹಂಚು ಹಣ್ಣು ಹಂಚ್ತಾ ಇದ್ದೀನಿ ಅಂತ ಅವನು. ಸರಿ ಕಣಯ್ಯ, ನೀನು ಹಣ್ಣು ಹಂಚೋದಕ್ಕೆ ನನ್ನ ಮನೆ ಮೇಲೆ ಬೇಕಿತ್ತೆ, ನಿನ್ನ ಮನೆ ಮುಂದೆ ಜನ ಓಡಾಡಲ್ವೇ, ಅಲ್ಲಿ ಹಂಚೋಕ್ಕಾಗಲ್ವೇ, ನಿನ್ನ ಅಲ್ಲಿ ಹಂಚಿದ್ರೆ ನನಗೇನು ಗೊತ್ತಾಗಲ್ಲ ಅನ್ಕಂಡ್ಯಾ, ಎಲ್ಲ ಗೊತ್ತಾಗತ್ತೆ ಕಣಯ್ಯ, ನಿನ್ನ ಮನೆ ಮುಂದೆನೇ ಹಂಚಿದ್ರು ಒಳ್ಳೇದೇನೆ, ನನ್ನ ಮನೆ ಮುಂದೆ ಹಂಚಿ ನನಗೆ ತೋರ್ಪಡಿಕೆ ಮಾಡಬೇಕು ಅನ್ನೋ ಅವಶ್ಯಕತೆ ನಿನಗೇನಿಲ್ಲ. ನೀನು ದಾನ ಧರ್ಮ ಎಲ್ಲೇ ಮಾಡಿದ್ರು ನನಗೆ ನೀನು ಏನು ಮಾಡಿದ್ರು ನನಗೆಲ್ಲ ಗೊತ್ತಾಗುತ್ತೆ, ಹೀಗೆಲ್ಲ ಇಲ್ಲಿ ಬಂದು ತೋರ್ಪಡಿಕೆ ಮಾಡೋದಲ್ಲ. ದಾನ ಧರ್ಮ ಮಾಡಿದ್ರೆ ಹೆಂಗೆ ಮಾಡಬೇಕು ಅಂದರೆ ಎಡಗೈ ಮಾಡಿದ್ದು ಬಲಗೈ ಗೊತ್ತಾಗಬಾರ್ದು, ಆ ರೀತಿ ಮಾಡಬೇಕು. ಅನುಷ್ಠಾನಗಳು ಅಷ್ಟೇ, ಹೆಂಡತಿ ಮಕ್ಳಿಗೂ ಗೊತ್ತಾಗ್ಬಾರ್ದು ಕಣಯ್ಯ, ನೀವು ಮಾಡೋ ಸಾಧನೆಗಳು ಗೌಪ್ಯವಾಗಿರ್ಬೇಕು. ಈ ರೀತಿ ಎಲ್ಲ ತೋರ್ಪಡಿಕೆ ಮಾಡೋದಲ್ಲ ದಾನ ಧರ್ಮ ಮಾಡಿದ್ರೆ, ಈ ರೀತಿ ಎಲ್ಲ ಮಾಡಬೇಡಿ ಅಂದಮೇಲೆ ಅಂತಂದ್ಬಿಟ್ಟು ಹೇಳಿ ಬುದ್ಧಿವಾದ ಹೇಳಿ ಕಳಿಸ್ತಾರೆ.
ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.